ಬರೋಕ್ಕಾಗಲ್ಲ, ಬರೋದಿಲ್ಲ ಹುಡಿಕೊಂಡು ಅಂತ ತಿಳ್ಕೊಬಿಟ್ಟವಳೆ. ಅಲ್ಲ, ಉಡ್ಕೊಂಡಿರೋ ಅಂಥ ಸ್ಯಾರಿನ ಎಲ್ಲ ಕೆಳಗಡೆ ಎಲ್ಲ ಗಲೀಜಾಗೈತೆ. ಆ ಅದನ್ನೆಲ್ಲ ಐರನ್ ಮಾಡಿ ಕಳಿಸ್ಬಿಟ್ಟಿದ್ಯಲ್ಲ, ನಾಚಿಕೆ ಆಗೋದಿಲ್ವ ನಿನಗೆ ಇಂಥ ಮೋಸ ಮಾಡೋಕ್ಕೆ? ಆ ನಾವು ದುಡ್ಡು ಕಣೆ ಕೊಟ್ಟಿರೋದು ಕಳ್ಳಾಳಲ್ಲ. ಹಾಂ, ಬಾರೆ ಬಾರೆ ಈಚಿಕೆ ಬಾರೆ, ನಾವು ಹುಡ್ಕೊಂಬರಕ್ಕಾಗಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ? ನಮಗೆಲ್ಲ ಹುಡ್ಕೊಂಡು ಬರ್ತೀವಿ, ನಮಗೆ ಬರೋದೆಲ್ಲ ಗೊತ್ತೈತೆ. ಓ, ನೀನು ತಿಳ್ಕೊಂಡಿರ್ಬೋದು ಇವ್ರು ಹುಡ್ಕಕ್ಕಾಗಲ್ಲ ಅಂತ, ನಾವೆಲ್ಲ ಅಡ್ರೆಸ್ ತಿಳ್ಕೊಂಡೆ ಕಣೆ, ಬಾರೆ. ಅದೇ ಮತ್ತೆ. ಹ್ಞೂ, ಒಂದ್ರಲ್ಲಿ ನೋಡಿದ್ರೆ ಬರೀ ಖಾಲಿ ಪೇಪರ್ ಕಳ್ಸವಳೆ. ಹ್ಞೂ, ಪಾರ್ಸಲ್ ಅಂತೇಳಿ ಸಾವಿರದ ಇನ್ನೂರು, ಸಾವಿರದ ಆರುನೂರು ರೂಪಾಯಿ, ಆರುನೂರು, ಸಾವಿರದ ಆರುನೂರ ಐವತ್ತು ರೂಪಾಯಿ ದುಡ್ಡು. ಹ್ಞೂ, ಅದು ಇರೋದೇನೆ ಏಳ್ನೂರು ಎಂಟುನೂರು ರೂಪಾಯಿ ಇರೋದು ಒರಿಜಿನಲ್ ಪ್ರೈಸು. ಹಾಂ, ಅದನ್ನ ಅದ್ರ ಕಳ್ಸೋಳ ಬಿಡತ್ತೆ, ಏನೋ ಒಂದಿಷ್ಟು ಹೆಚ್ಚು ಕಮ್ಮಿ ಜಾಸ್ತಿ ತಗೊಂಡವಳೆ ಎಂಬಕ್ಕೆ. ನಾವು ಆರ್ಡ್ರ್ ಮಾಡ್ಕೊಂಡಿರೋದೇ ಒಂದು, ಕಳ್ಸಿರೋದೇ ಒಂದು, ಎಲ್ಲ ಉಡ್ಕೊಂಡು ಕೆಳಗಡೆ ಎಲ್ಲ ಗಲೀಜಾಗೈತೆ ಅಂಥದ್ದು ಐರನ್ ಮಾಡಿ ಕಳ್ಸೋಳಲ್ಲ ಇವಳಿಗೆ ಇನ್ನೆಷ್ಟು ಇರಬೇಡ. ದುಡ್ಡು ವಾಪಸ್ ಕೊಡ್ಬೇಕಷ್ಟೇ. ತಗೊಳೆ, ಬಾರ ಇಲ್ಲಿ, ಬಾರೆ ಹೊರಕ್ಕೆ ಬಾರೆ. ಓ, ಈ ಯಾರಕ್ಕ ನೀವು? ಈ ಯಾರಂತ ಗೊತ್ತಾಗ್ಲಿಲ್ಲ. ಯಾರಂತ ಗೊತ್ತಾಗ್ಬೇಕಾ? ತಗಳೆ ತಗಳೆ ನಿನ್ ಸೀರೆನ. ಯಾಕಕ್ಕ, ಯಾಕೆ ಯಾಕೆ ಹಂಗೆ ಕಿತ್ತಾ ಇದ್ರ ಮಖಕ್ಕೆ? ನೋಡೆ, ನೀನ್ ಕಳ್ಸಿರೋ ಸೀರೆ ಎಂಥದ್ದು ಉಡ್ಕೊಂಡು ಕೆಳಗಡೆ ಎಲ್ಲ ಗಲೀಜಾಗೈತೆ. ಉಡ್ಕೊಂಡಿರೋ ಸೀರೆನ ಆ ಎಲ್ಲ ಐರನ್ ಮಾಡಿ ಐರನ್ ಮಾಡಿ ಕಳಿಸ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವ ನಿನಗೆ? ಆ ಐರನ್ ಮಾಡಿ ಕಳಿಸ್ತಾ ಇದೆಯಲ್ಲ, ನಾಚಿಕೆ ಆಗಲ್ವೇನೆ? ಅಯ್ಯೋ, ನಾನು ಇದನ್ನೆಲ್ಲ ಕಳಿಸಿದ್ದು ನೀವು ಸುಮ್ಮ ಸುಮ್ಮನೆ ನನ್ನ ಹೆಸರು ಹಾಳು ಮಾಡಕ್ಕೆ ಬರಬೇಡಿ. ಹಾಂ, ನಾನು ಕರೆಕ್ಟಾಗಿರೋಂಥ ಸ್ಯಾರಿನೇ ಕಳಿಸಿರೋದು, ನಾನೆಲ್ಲ ಕ್ವಾಲಿಟಿ ಸೀರೆಗಳನ್ನೇ ಕಳಿಸಿರೋದು. ಹಾಂ, ನಾನು ಇಂಥ ಕ್ವಾಲಿಟಿ ಇಲ್ದವೆಲ್ಲ ನಾನು ಯಾವತ್ತೂ ತರೋಲ್ಲ. ನಿಮಗೆಲ್ಲ ಬಂದು ಗಲಾಟೆ ಮಾಡಬೇಡ್ರಿ. ಏಯ್ ಬೇಡ ಕಣೆ, ಸುಮ್ಮನೆ ಇಲ್ಲೋಣ, ನಮ್ಮ ದುಡ್ಡು ನಮಗೆ ವಾಪಸ್ ಕೊಡೋದು ಕಲಿ. ಹಾಂ, ಇಲ್ಲೋಣ, ನಾನು ಇವಳು ಇಬ್ಬರೂ ನಮ್ಮ ಮನೆ ಹತ್ರ ಒಂದೇ ಅಕ್ಕಪಕ್ಕದಗಳವ್ರು ನಾವು, ಸರಿನಾ? ಇಬ್ಬರು ಮಾತಾಡಿಕೊಂಡು ಒಂದೇ ಥರ ಇರಲಿ ಅಂತೇಳಿ ಎರಡು ಸೀರೆ ನಾವು ಸಾವಿರದ ಎಂಟುನೂರು ಸಾವಿರದ ಎಂಟುನೂರು ಸಾವಿರದ ಎಂಟುನೂರು ಸಾವಿರದ ಆರುನೂರ ಐವತ್ತು ಸಾವಿರದ ಆರುನೂರು ಏನೋ ಅಲ್ವೇನೆ? ಹ್ಞೂ, ಸಾವಿರದ ಆರುನೂರು ನಾವು ಬುಕ್ ಮಾಡ್ಕೊಂಡಿರೋದು. ಹಾಂ, ಆ ದುಡ್ಡು ಅಮೌಂಟ್ ಏನೈತೆ ಅದನ್ನು ವಾಪಸ್ ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ಏನಿಲ್ಲ ನೋಡು. ಹ್ಞೂ, ಡೆಲಿವರಿ ಚಾರ್ಜು ಅದು ಇದು ಅಂತೇಳಿ ಸಾವಿರದ ಎಂಟುನೂರು ರೂಪಾಯಿ ತಗೊಂಡಿದ್ಯಾ ನೀನು. ಹ್ಞೂ, ಸಾವಿರದ ಎಂಟುನೂರು ರೂಪಾಯಿಗೆ ನಂದು ಅದರಲ್ಲಿ ಏನು ಪ್ಯಾಕಿಂಗಲ್ಲಿ ಏನೂ ಇಲ್ಲ, ಬರೀ ಪೇಪರ್ ಇದೆ. ಹ್ಞೂ, ಖಾಲಿ ಪೇಪರ್ ಐತೆ, ಇದರಲ್ಲಿ ಹಳೆ ಸೀರೆ ಐತೆ ಇವಳಿಗೆ ಬಂದಿರೋ ಪಾರ್ಸಲಲ್ಲಿ. ಅದಕ್ಕೇ ನಮ್ಮ ದುಡ್ಡು ನಮಗೆ ವಾಪಸ್ ಕೊಡಬೇಕು. ಕೊಡಲಿಲ್ಲ ಅಂತಂದ್ರೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಯಾರು ಇವ್ರು ಹಿಂಗೆ ಗಲಾಟೆ ಮಾಡ್ತಾ ಇದ್ದಾರೆ ನಮ್ಮ ಲೇಪು ಮೇಲೆ? ಕೊಡೋಕ್ಕಾಗಲ್ಲ ಅಕ್ಕ, ಅಮೌಂಟ್ ಅಂತೂ ಕೊಡೋಕ್ಕಾಗಲ್ಲ. ನಾನು ಯಾಕೆ ಕೊಡೋಣ ಅಮೌಂಟು? ಹಾಂ, ನಾನು ಕರೆಕ್ಟಾಗಿ ಕಳಿಸಿದ್ದೀನಿ, ನೀವೇನೇ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ಕೊಂಡು ನನ್ನ ಹೆಸ್ರು ಹಾಳು ಮಾಡಬೇಕು ಅಂತ ಬರ್ತಾ ಇದ್ದೀರಾ. ಯಾರೋ ಹೇಳ್ಕೊಟ್ಟಿದ್ದಾರೆ ಇವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತೇಳಿ. ನನ್ನ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇರೋದು ನೋಡಿ ನಿಮಗೆ ಹೊಟ್ಟೆ ಉರಿ ಬಂದೈತೆ. ಹೊಟ್ಟೆ ಉರಿಗೆ ಈ ರೀತಿ ಮಾಡೋದಕ್ಕೆ ಬಂದಿದ್ದೀರಾ ನೀವು. ಹ್ಞೂ, ಹೊಟ್ಟೆ ಉರಿಗೆ ನೀವು ಹಿಂಗೆ ಮಾಡ್ತಾ ಇರೋದು ಸರಿನಾ? ಹೊಟ್ಟೆ ಉರಿ ಪಡ್ಕೊಂಡು ಈ ರೀತಿ ಮಾಡಬೇಕು ಅಂತ ಬಂದಿದ್ದೀರಾ. ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬಿಡಿ. ಹ್ಞೂ, ಸುಮ್ಮನೆ ಮಾತಾಡಬೇಡ್ರಿ, ನಿಮ್ಮ ಕೈಲೇ ಏನೂ ಮಾಡೋಕ್ಕಾಗಲ್ಲ. ಹ್ಞೂ, ನನಗಂತೂ ಏನೂ ಮಾಡೋಕ್ಕಾಗಲ್ಲ ನನಗೆ ನೀವು. ಹ್ಞೂ, ಇಲ್ಲಿಂದ ಹೊಟ್ಟೋಗೋದು ಕಲೀರಿ, ಸುಮ್ಮನೆ ಮಾತಾಡಬೇಡ್ರಿ. ಏಯ್, ಇದೇ ಸೀರೆನೇ ಕಣೆ ನೀನು ಪ್ಯಾಕ್ ಮಾಡಿ ಕಳಿಸಿರೋದು. ಎಲ್ಲ ಗಲೀಜಾಗೈತೆ ಉಡ್ಕೊಂಡಿರೋ ಸೀರೆನ ಪ್ಯಾಕ್ ಮಾಡಿ ಕಳಿಸಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ ಈ ರೀತಿ ಕಳ್ಸೋದಕ್ಕೆ? ನೀನು ಹೆಸರು ಹಾಳು ಮಾಡ್ಕೊಳ್ತಾ ಇರೋದು. ನಿನ್ನೆ ಮೊನ್ನೆ ಏನು ಮಾಡ್ತಾ ಇದೆಯಾ? ಹ್ಞೂ, ನಿನ್ನೆ ಮೊನ್ನೆ ಏನು ಮಾಡ್ತಾ ಇರಬೇಕಾದ್ರೆ ನೆಟ್ಟಿಗೆ ಬಿಸ್ನೆಸ್ ಮಾಡೋದು ಕಲಿ. ನಂಬಿಕೆ ಅನ್ನೋದು ಉಳಿಸ್ಕೊಂಡ್ರೆ ಎಲ್ಲಿಂದ ಬೇಕಾದ್ರೆ ಆರ್ಡರ್ಗಳು ಜಾಸ್ತಿ ಸಿಗ್ತವೆ. ಹ್ಞೂ, ನೀನು ಈ ರೀತಿ ಮಾಡಿದ್ಯ ಅಂದರೆ ಎಲೆ ನಿನ್ನೆಲ್ಲ ವೀಡಿಯೋಸು ಈ ರೀತಿ ಮಾಡಿದ್ಯಾ ಅಂತ ಹೇಳಿ ವೈರಲ್ ಮಾಡ್ತೀನಿ. ಹ್ಞೂ, ಉಡ್ಕೊಂಡಿರೋ ಸೀರೆ ಎಲ್ಲನ ಪಾರ್ಸೆಲ್ ಕಳಿಸಿದ್ಯಲ್ಲ, ಗೊತ್ತಾಗೋದಿಲ್ವ ಈ ರೀತಿ ಮೋಸ ಮಾಡೋಕ್ಕೆ? ಅದಕ್ಕೆ ಮತ್ತೆ ಹ್ಞೂ ಯಾವುದು ಈ ಥರ ಎಲ್ಲನ ನಂಬಾರ್ದು ಅಂತ ಹೇಳಿ ನನಗೆ ಗೊತ್ತಾಗ್ತಾ ಇದೆ. ತುಂಬ ಮೋಸ, ತುಂಬ ಎಚ್ಚರಿಕೆಯಾಗಿದ್ದರೆ ಮಾತ್ರ ಇವಾಗಿನ ಕಾಲದಲ್ಲಿ ತುಂಬ ಮೋಸ ಮಾಡೋ ಅಂಥ ಜನ ಇರ್ತಾರೆ ಅಂತ ಇವಾಗ ಗೊತ್ತಾಗ್ತೈತೆ. ನಾನು ಅಡ್ರೆಸ್ ಎಲ್ಲ ತಿಳ್ಕೊಂಡು ಹುಡ್ಕೊಂಡು ಬಂದಿದ್ದೀನಿ. ಹ್ಞೂ, ಫಸ್ಟು ನೀನು ನನಗೆ ಅಮೌಂಟ್ ವಾಪಸ್ ಕೊಡು, ಇಲ್ಲ ಅಂತಂದ್ರೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಹಿಂಗಲ್ಲ ಟೀಯಕ್ಕ ನೋಡಿ, ಅವಳು ಕರೆಕ್ಟಾಗಿರೋ ಸ್ಯಾರಿನ ಚೆನ್ನಾಗಿರೋ ಸೀರೆಗಳನ್ನೇ ಕಳಿಸವಳೆ. ಇವ್ರು ಸುಮ್ಮ ಸುಮ್ಮನೆ ಯಾರೇನು ಹೇಳ್ಕೊಟ್ರ ಏನ? ಹ್ಞೂ, ಅವ್ರು ಮಾಡ್ತಿರೋದು ನೋಡಿ ಒಬ್ರಿಗಿನ ಒಬ್ರು ಇದು. ಹ್ಞೂ, ಇವರು ಏನಾನ ಮಾಡ್ತಾ ಇದ್ದಾರೇನೋ, ಅದಕ್ಕೆ ನಮ್ಮ ಅಮ್ಮಣಿ ಮಾಡೋಕ್ಕೆ ಒಟ್ಟರ್ಕೊಂಡು ಬಂದವರು ಅವಳ ಮೇಲೆ ಜಾಗ್ಳಕ್ಕೆ ಅದು ಇದು ಮಾತಾಡ್ಕೊಂಡು. ಅಲ್ಲ, ನೀವು ಈ ರೀತಿ ಮಾಡೋದು ಸರಿ ಇಲ್ಲ. ಹಾಂ, ಅಲ್ಲ, ಅವಳೇನೋ ಒಂದು ಮಾಡ್ತಾಳೆ ಹೊಟ್ಟೆ ಪಾಡಿಗೆ. ಹಾಂ, ಮಾಡ್ಕೊಂಡು ತಿಂಬರ್ಗೆ ಈ ರೀತಿ ಮಾಡಬಾರ್ದು. ಮಾಡ್ಕೊಂಡು ತಿಂಬ ಅಂದಕ್ಕೆ ನೀರು ಒಯ್ಬಾರ್ದು. ನಾವೇ ನೀರು ಒಯ್ಯಕ್ಕೆ ಬಂದಿಲ್ಲ ಆಂಟಿ, ನಾವು ಕರೆಕ್ಟಾಗೇನೆ ಹೇಳೋಗೋದಕ್ಕೆ ಬಂದಿದ್ದೀವಿ. ಅಲ್ಲ, ಈ ರೀತಿ ಮಾಡ್ತಾ ಇದ್ದಾಳಲ್ಲ ಇವಳು, ಅದಕ್ಕೆ ಮತ್ತೆ ಇವಳು ಸೀರೆ ತಂದು ಮಕ್ಕೆಸ್ತಿರೋದು. ನಮ್ಗೆ ಇವಳು ಸೀರೆನೂ ಬೇಡ ಏನಿಲ್ಲ, ನಮಗೆ ದುಡ್ಡು ವಾಪಸ್ ಕೊಡು, ಇಲ್ಲಾಂದರೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಹ್ಞೂ, ನಮಗೆ ದುಡ್ಡು ವಾಪಸ್ ಕೊಡು, ಇಲ್ಲ ನಮ್ಗೆ ಕಂಪ್ಲೇಂಟ್ ಮಾಡ್ತೀವಿ ಕೊಡಲಿಲ್ಲ ಅಂತಂದರೆ ಅಷ್ಟೇ. ನಮಗೆ ದುಡ್ಡು ವಾಪಸ್ ಬರಲೇಬೇಕು. ಬರಲಿಲ್ಲ ಅಂತಂದ್ರೆ ನಾನು ಸುಮ್ಕಿರೋದಿಲ್ಲ ನೋಡಿ. ತಗೊಳ್ಳೆ ನಿನ್ನ ಸೀರೆ ಯಾವಳಿಗೆ ಬೇಕು? ಈ ರೀತಿ ಮೋಸ ಮಾಡ್ತೀಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಹಾಂ, ಈ ರೀತಿ ಮೋಸ ಮಾಡಬಾರ್ದು ಯಾರಿಗೇ ಆಗಲಿ. ಹ್ಞೂ, ಹಿಂಗೆಲ್ಲ ಮಾಡ್ದವರು ಯಾರು ಉದ್ಧಾರ ಆಗಲ್ಲ. ಅಯ್ಯೋ, ನೀನೇನು ಹೇಳೋದು ಅದನ್ನು ಉದ್ಧಾರ ಆಗಲ್ಲ ಅಂತ? ನನಗೆ ಗೊತ್ತೈತೆ ನಾವು ಹೆಂಗೆ ಮಾಡ್ಕೊಂಡು ತಿನ್ನಬೇಕು ಅಂತ. ಏನೋ ಮಾಡ್ತಾ ಇದೀವಿ, ಅದನ್ನು ನೋಡಿ ಹೊಟ್ಟೆ ಉರ್ಕೊಂಡು ಬಂದಿದ್ದೀರಾ ಅಂಬೋದು ಗೊತ್ತು. ಸರಿ ಆಯ್ತು, ನಾನಂತೂ ಒಂದು ರೂಪಾಯಿನೂ ಕೊಡೋದಿಲ್ಲ, ನಾನು ಮುಂಚೆಗೆ ಹೇಳಿದ್ದೀನಿ. ಹಾಂ, ಅಮೌಂಟ್ ಅಂತೂ ವಾಪಸ್ ಕೊಡೋದಿಲ್ಲ ಅಂತ ಹೇಳಿ. ನಾನು ಈ ಸೀರೆ ಕಳಿಸಿಲ್ಲ, ನಾನು ಚೆನ್ನಾಗಿರೋ ಸೀರೆನೇ ಕಳಿಸಿದ್ದೀನಿ. ಎರಡು ಸೀರೆನೂ ನಾನೇ ಪ್ಯಾಕಿಂಗ್ ಮಾಡಿ ನಾನೇ ಕಳಿಸಿರೋದು. ನಮ್ಮ ಮನೆಗೇನು ಯಾರೂ ಪ್ಯಾಕಿಂಗ್ ಮಾಡೋದಿಲ್ಲ ಏನಿಲ್ಲ, ನಾನೇ ಪ್ಯಾಕ್ ಮಾಡಿ ಕಳಿಸಿರೋದು. ಚೆನ್ನಾಗಿರೋ ಸೀರೆನ ಪ್ಯಾಕ್ ಮಾಡಿ ಕಳಿಸಿದ್ದೀನಿ. ನೀವು ಈ ಸೀರೆ ತೊಗೊಂಬಂದ್ಬಿಟ್ಟು ಹಿಂಗೆ ಮಾಡಿದ್ದೀರಾ ಅಂತ ಹೇಳಿ ಹೇಳಿದ್ರೆ ನಾನು ಕೇಳಲ್ಲ ಅಷ್ಟೇ. ಹ್ಞೂ, ನಾನೇನೇ ಅಂದ್ರೂ ನಂಬೋದಿಲ್ಲ. ನೀವು ಮಾಡಿರ ಅಂತ ಮೋಸ ನನಗೆ ಗೊತ್ತು. ಹ್ಞೂ, ಏನೆಲ್ಲ ನೀವು ಮೋಸ ಮಾಡ್ತಾ ಇದ್ದೀರಾ ಅಂತ. ಫಸ್ಟ್ ನಮ್ಮ ದುಡ್ಡು ವಾಪಸ್ ಕೊಡ್ತೀಯಾ ಇಲ್ವಾ? ಮಾತಾಡಬೇಡ ನೀನು. ಏನೇ ನೀನು ಮಾತಾಡೋದು? ಏನು ಮಾತಾಡೋದು ನೀನು ಅಂತ ಮಾತಾಡ್ಬಿಡಿದಿ ಅಂದ್ರೆ ಸರಿಯಾಗೋದಿಲ್ಲ ನೋಡು. ನಮ್ಮ ದುಡ್ಡು ನಮಗೆ ವಾಪಸ್ ಕೊಡು ಅಷ್ಟೇ. ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅದು. ಹ್ಞೂ, ಏನು ಪುಕ್ಸಟೆ ದುಡ್ಡಲ್ಲ. ನಾವು ಏನೋ ಕೆಲ್ಸಕ್ಕೆ ಹೋಗಿ ಏನೋ ದುಡ್ಡು ಇಟ್ಕೊಂಡಿರೋದ್ರಾಗ ಏನೋ ಬಿಡು ಒಂದು ತಗೊಳ್ಳೋಣಲ್ಲ ಸೀರೆನ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಬುಕ್ ಮಾಡ್ಕೊಂಡ್ರೆ ಈ ರೀತಿ ಮಾಡ್ತೀಯಲ್ಲ, ನಾಚಿಕೆ ಆಗೋದಿಲ್ವ ನಿನಗೆ? ಹಾಂ, ಇಂಥವಳು ಯಾಕೆ ಮಾಡ್ತೀಯ ಇಂಥ ಕೆಲಸನ? ಹಾಂ, ಉಡ್ಕೊಂಡಿರೋ ಸೀರೆ ಎಲ್ಲ ಗಲೀಜಾಗೈತೆ. ಹಾಂ, ಕೆಳಗಡೆ ಎಲ್ಲ ನಮ್ಮ ಮಣ್ಣು ಮಣ್ಣೆಲ್ಲ ಆಗೈತೆ, ಗಲೀಜಾಗಿರೋದು ಕಾಣಿಸ್ತಾ ಐತೆ. ಹ್ಞೂ, ಅದರಲ್ಲಿ ಏನು ಬೀಳತ್ತೋ ಏನೋ ಹೊಸ ಸೀರೆ ಯಾವುದೋ ಒಂದು ಕಳ್ಸೋರು ಅನ್ನೋಕ್ಕೆ ಹಳೆ ಸೀರೆ ಉಡ್ಕೊಂಡಿರೋ ಸೀರೆನ ಐರನ್ ಮಾಡಿಬಿಟ್ಟು ಪ್ಯಾಕ್ ಮಾಡಿ ಕಳ್ಸಿದ್ಯಲ್ಲ, ನಿನ್ಗೆ ಎಷ್ಟಿರಬೇಡ. ಅಲ್ಲ ನೋಡಿ, ಇನ್ನೂ ಎಷ್ಟು ಜೋರು ಮಾಡ್ತಾಳೆ ನೋಡಕ. ಹ್ಞೂ, ಅಲ್ಲ ನಮಗೆ ಮೋಸ ಮಾಡೋದು ಮಾಡಿಬಿಟ್ಟು ಇನ್ನು ಎಷ್ಟು ಜೋರು ಮಾಡ್ತಾ ಇದ್ದಾಳೆ. ಬಿಡ್ರಮ್ಮ, ಅದು ಬೇಡ್ರಿ. ಅಲ್ಲ, ನೀವೇನಾನ ಮಿಸ್ ಆಗಿ ಏನಾನ ನೀವು ತೆಗ್ದಿಕ್ಕಿ ಅತ್ಲಾಗನ ಮರ್ತರೋ ಏನೋ ನೋಡ್ಕೋಬೇಕಾಗಿತ್ತು. ಅಯ್ಯೋ, ನಮಗೆ ಅತ್ಲಾಗ ತೆಗ್ದಿಕ್ಕಿ ಬಂದು ಕರೆಕ್ಟಾಗಿದ್ರೆ ಬಂದಿಲ್ಲ, ನಾವೇನು ಜಗಳ ಮಾಡೋಕೆ ನಮಗೇನು ತಲೆ ಕೆಟ್ಟೈತೆ ಏನಕ್ಕ? ಹ್ಞೂ, ನಮಗೇನೇನು ತಲೆ ಕೆಟ್ಟಿಲ್ಲ. ಇವಳು ಮಾಡಿರೋ ಇದಕ್ಕೆ ನಾವು ಮಾತಾಡ್ತಾ ಇರೋದು. ನೀವು ಇಷ್ಟೊಂದೆಲ್ಲ ಜೋರು ಮಾಡ್ತಾ ಇದ್ದೀರಾ ಅಂದಮೇಲೆ ಅಲ್ಲ ಹಿಡ್ಕೊಂಡು ನನಗೆ ಒಯ್ತೀರಾ ಅಂದಮೇಲೆ ನಾನಂತೂ ಕೊಡಲ್ಲ. ಅದೇನು ಮಾಡ್ಕೊಂತೀರ ಮಾಡ್ಕೊಳ್ರಿ, ದುಡ್ಡನ್ನು ವಾಪಸ್ ಕೊಡೋದಿಲ್ಲ ಏನಿಲ್ಲ. ನಾನು ಕರೆಕ್ಟಾಗೆ ಕಳ್ಸೀನಿ, ನಾನು ಕರೆಕ್ಟಾಗೆ ಮಾಡ್ತಾ ಇದ್ದೀನಿ ಬಿಸ್ನೆಸ್. ನಿಮ್ಮಂಥವ್ರಿಂದ ಹೇಳಿಸ್ಕೋಬೇಕು ಅನ್ನೋದೇನಿಲ್ಲ. ಹಾಂ, ಇಂಥವ್ರು ಇರ್ತಾರೆ, ಕಾಲೆಳೆಯೋಂಥ ಜನ ಇದ್ದೇ ಇರ್ತಾರೆ. ನನಗೆ ಕೆಟ್ಟದ್ದು ಮಾಡೋಕ್ಕಂತಲೇ ನೀವು ಇದ್ದೀರಾ, ಕೆಟ್ಟದ್ದು ಮಾಡಬೇಕು ಅಂತ ಹೇಳಿ ಈ ರೀತಿ ಮಾತಾಡ್ಕೊಂಡು ಈ ರೀತಿ ಬಂದಿದ್ದೀರಾ. ನೀವೇ ತೊಗೊಂಡು ನಿಮ್ಮ ಮನೆ ಸೀರೆನ. ನಾನು ಕಳ್ಸಿರೋದ್ರಲ್ಲಿ ಕರೆಕ್ಟಾಗೇ ಇತ್ತು. ಹ್ಞೂ, ನಾನು ಕರೆಕ್ಟಾಗೇ ಕಳಿಸಿದ್ದೀನಿ, ನಾನು ಕರೆಕ್ಟಾಗೇ ಮಾತಾಡ್ತಾ ಇದ್ದೀನಿ. ಹ್ಞೂ, ಅಷ್ಟೇ, ನಾನಂತೂ ಕೊಡೋದಿಲ್ಲ. ಅದೇನು ಮಾಡ್ಕೊಂತೀರ ಮಾಡ್ಕೊಳ್ಳಿ. ಅಲ್ಲ, ಮತ್ತೆ ನೀವು ಅದನ್ನು ಕರೆಕ್ಟಾಗಿ ಅವಳು ಕಳ್ಸಿರೋದು ಏನು ಅಂತೇಳಿ ತೋರಿಸ್ಬೇಕಮ್ಮ, ತೋರ್ಸಿ ಮಾತಾಡಬೇಕು. ಬಂದಿಲ್ಲನಮ್ಮ ಅವಳು ಕಳ್ಸಿರೋ ಅಂಥ ಸೀರೆನ? ಹಾಂ, ಅದೇನೇ ಹ್ಞೂ ಕಳ್ಸಿರೋದು. ಅದಕ್ಕೆ ಮತ್ತೆ ನಾವು ಬಂದಿರೋದು. ನಮಗೇನು ತಲೆ ಕೆಟ್ಟಿಲ್ಲ ಕಣಕ್ಕ ಸುಮ್ಮ ಸುಮ್ಮನೆ ಬರೋಕ್ಕೆ. ಹ್ಞೂ, ನೋಡಿ ಇವಳು ಎಷ್ಟು ಜೋರು ಮಾಡ್ತಾ ಇದ್ದಾರೆ. ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಏನೋ ಎಂಟು ಸಾವಿರ ರೂಪಾಯಿ ಇಕ್ಕೊಂಡು ಬಿಡು ತಗೊಂಬನಲ್ಲ ಚೆನ್ನಾಗಿರೋದೊಂದು ಅಂತೇಳಿ ಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ನಾವು ಬುಕ್ ಮಾಡ್ಕೊಂಡ್ರೆ ಅದು ನೋಡಿದ್ರೆ ಹಂಗಾಗೈತೆ. ಅದಕ್ಕೆ ಅವಾಗೆಲ್ಲ ಬರೋಕ್ಕಾಗಲಿಲ್ಲ. ಎಲ್ಲ ಫೋನ್ ಮಾಡಿದ್ರೆ ಮೆಸೇಜ್ ಮಾಡಿದ್ರೆ ಏನೂ ರಿಪ್ಲೈ ಇಲ್ಲ, ಏನಿಲ್ಲ. ಹ್ಞೂ, ಕಳಿಸಿದ್ರೆ ನೋಡ್ರಿ ಈ ರೀತಿ ಕಳಿಸಿದ್ದೀರಾ ನೀವು, ನಿಮ್ಮ ಇದು ಪ್ರಾಡಕ್ಟ್ಸ್ ಸರಿ ಇಲ್ಲ ನೋಡಿ, ಈ ರೀತಿ ಕಳಿಸಿದ್ದೀರಾ, ಕ್ವಾಲಿಟಿ ಚೆನ್ನಾಗಿಲ್ಲ, ಕ್ವಾಲಿಟಿ ಇಶ್ಯೂ ಐತೆ ಅಂತ ಕಳಿಸಿದ್ರೆ ರಿಪ್ಲೈನೇ ಮಾಡಲ್ಲ. ಹಾಂ, ತಗೊಂಬವ್ರಿಗೂ ತೊಗೊಳ್ಳಿ, ಒಳ್ಳೆ ಕ್ವಾಲಿಟಿ ಇದೆ ಹಂಗೆ ಹಿಂಗೆ ಅಂತೇಳಿ ತಗೊಳ್ಳೋವರೆಗೂ ಮೇಲೆ ಮೇಲೆ ಮೆಸೇಜ್ ಮಾಡಿ ಹಿಂಸೆ ಮಾಡಿಕೊಂಡು ಮೊದಲು ಪೇಮೆಂಟ್ ಮಾಡಿ ಬಿಲ್ ಮಾಡ್ಕೊಳ್ಳಿ, ಪೇಮೆಂಟ್ ಮಾಡಿ ಬಿಲ್ ಮಾಡ್ಕೊಳ್ಳಿ ಅಂತ ಹೇಳಿ ಏನು ಹಂಗೆ ಯಾವಾಗಲೂ ಕಳಿಸಿ ಕಳಿಸಿ ಕಳಿಸಿದ ದುಡ್ಡು ನಮಗೆ ಮೋಸ ಮಾಡಿಬಿಟ್ಲು. ಹ್ಞೂ, ದುಡ್ಡು ಕಳಿಸೋವರೆಗೂ ಒಂಥರ, ದುಡ್ಡು ಕಳಿಸ್ತೀನಿ ಕಳಿಸ್ ಕಳಿಸ್ರಿ ಬೇಗ ಕಳಿಸ್ರಿ ಅಂತ ಹೇಳಿ ಬೇಗ ಕಳಿಸ್ಕೊಂಬವರೆಗೂ ಒಂಥರ ಮಾತಾಡಿ ಇವಾಗ ಹೆಂಗೆ ಇದು ಮಾಡ್ತಾ ಇದ್ದಾಳೆ. ಹ್ಞೂ, ಏನು ಹಂಗೆ ಮೇಲೆ ಮೇಲೆ ಮಾಡೋಳು, ಆರ್ಡ್ರ್ ಮಾಡ್ಕೊಳ್ಳಿ ಮತ್ತು ಖಾಲಿ ಆಗ್ತವೆ, ಸ್ಟಾಕ್ ಇರೋದಿಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಕಳ್ಸೋಳು. ಹ್ಞೂ, ನಾವು ಬಿಡತ್ಲಾಗ ಏನೋ ಅಂತ ಹೇಳಿ ನಾವು ತಗೊಂಡ್ರೆ ಹಿಂಗೆ ಮಾಡೋದು. ಹಾಂ, ನಾನೇ ಕಳಿಸಿದ್ದೀನಿ ಅಂತ ಏನು ಸಾಕ್ಷಿ ನಿಮ್ಮ ಹತ್ರ? ಹಾಂ, ನಾವು ನಾನು ಕಳ್ಸಿರೋದು ತೆಗೆದಿಟ್ಕೊಬಿಟ್ಟು ನಿಮ್ಮ ಹತ್ರ ಇರೋದು ತೊಗೊಂಬಂದು ನೀವಿಲ್ಲಿ ನನ್ನ ಮೇಲೆ ಜೋರು ಮಾಡ್ತಾ ಇದ್ದೀರಲ್ಲ, ನಾನು ನಂಬೋದಿಲ್ಲ ಇದನ್ನು, ನಾನು ನಂಬೋದಿಲ್ಲ. ನೀವು ಹಿಂಗೆ ಬಂದಿಲ್ಲಿ ನನ್ನ ಮೇಲೆ ಜೋರು ಮಾಡ್ತಿದ್ದೀರ, ಅದಕ್ಕೆಲ್ಲ ನಾನು ಒಪ್ಪಲ್ಲ. ಓ ತಗಿರಿ, ಹೊಡಿಬೇಡಿ, ಅದೇ ಯಾಕೆ ಹೊಡಿತೀರಾ? ಸುಮ್ಮನೆ ಹೊಡಿಬೇಡ್ರಿ ಕಣ್ರೆ, ಬಿಡ್ರೆ. ಓ, ಇಲ್ಲಿ ಒಟ್ಟೂರಿಗಾಗಿ ಬಂದಿರಲ್ಲ ಹೊಡೆಯರ್ ನೀವು. ಓ, ಮಾಡ್ತಾ ಇದಾರಲ್ಲ, ಏನಾನ ಮಾಡಿ ಹಿಂದಕ್ಕೆ ದಬ್ಬನ ಏನೋ ಒಂದು ಮಾಡ್ತಾ ಇದಾರಲ್ಲ, ಮುಂದ್ಕೋಗ್ಬಿಡ್ತಾರಲ್ಲ ಅಂಬೋದೇ ಹೊಟ್ಟೆ ಊರಿಗೆ ಬಂದಿರಲ್ಲ ಹೊಡೆಯರ್ ನೀವು. ಹ್ಞೂ, ನನಗೆಲ್ಲ ಗೊತ್ತೈತೆ, ಸುಮ್ಮನೆ ಬಿಟ್ಟರೆ ಸರಿ ನೋಡಿ ಹೇಳಿರ್ತೀನಿ. ನಮ್ಮ ಅಮ್ಮಣಿ ಮೇಲೆ ಒಂದು ಕೈ ಮಾಡಿದಿ ಅಂದ್ರೆ ಸರಿ ಆಗೋದಿಲ್ಲ. ಸುಮ್ಮನೆ ಯಾಕೆ ಇವಾಗ ನನ್ನ ಹತ್ರ ನೀವು ಎಷ್ಟು ಕೇಳ್ಕೊಂಡ್ರು ನಾನಂತೂ ಕೊಡಲ್ಲ ಕೊಡಲ್ಲ ದುಡ್ಡು ವಾಪಸ್ ಅಂತೂ ಕೊಡಲ್ಲ ನಾನು. ಹ್ಞೂ, ನಾನು ಸೀರೆನೂ ವಾಪಸ್ ತಗೊಳ್ಳಲ್ಲ, ಅಮೌಂಟನ್ನು ವಾಪಸ್ ಮಾಡಲ್ಲ. ಅದೇನು ಮಾಡ್ಕೊಂತೀರ ಮಾಡ್ಕೊಳ್ಳಿ. ಸರಿ ಆಯ್ತು ಬಾರಕ್ಕ, ನಾವು ಅದೇನು ಮಾಡ್ಬೇಕು ಅದನ್ನ ಮಾಡಿದ್ರೇ ಗೊತ್ತಾಗೋದು. ಇವಳಿಗೆ ಕಂಪ್ಲೇಂಟ್ ಕೊಟ್ಟು ಕರ್ಸ್ಬಿಟ್ಟು ಸ್ಟೇಷನಲ್ಲಿ ಮಾತಾಡ್ಕೊಂಡು ಇದನ್ನೆಲ್ಲ ಕ್ಯಾನ್ಸಲ್ ಮಾಡಿಸಿದ್ರೆ ಗೊತ್ತಾಗುತ್ತೆ. ಏನೋ ಮಾಡ್ಕೊಂಡ್ ತಿಂತಾಳೆ ಅಂತೇಳಿ ನಾವು ಸುಮ್ಮನಿದ್ರೆ ಏನೋ ಅಮೌಂಟ್ ನಮ್ಗೆ ವಾಪಸ್ ಕೊಟ್ಟರೆ ನಮ್ಮ ಪಾಡಿಗೆ ನಾವು ತಗೊಂಡು ಹೋಗ್ತಿದ್ವಿ. ಇಷ್ಟೊಂದೆಲ್ಲ ನಿನ್ ಗಾನ್ಸಲಿ ಮಾಡ್ತೀವಿ, ಅಮೌಂಟ್ ಕೊಡಲ್ಲ ಅಂದಮೇಲೆ ನಾವು ಬಿಡೋದಿಲ್ಲ. ಓ, ನಮ್ಮ ಅಮೌಂಟ್ ಕೊಟ್ಟಿರೋರು ನಮಗೆ ದುಡ್ಡು ಕೊಟ್ಟಿರೋರು ಹೊಟ್ಟೆ ಉರಿತೈತೆ ಕಣೆ. ಹಾಂ, ನೀನು ಇಂಥದ್ದು ಕಚಡ ಐರ ಅಂಥದ್ದು ಉಡ್ಕೊಂಡಿರೋದು ಅಂಥದ್ದು ಕಳ್ಸಿದ್ರೆ ಯಾವಳ ಉಡ್ಕೊಂಬಲ್ಲ ಇವಾಗ. ಓ ನಾವು ಸುಮ್ಮನಿರ್ತೀವಿ, ಸುಮ್ಮನೆ ಆಗ್ಬಿಡ್ತಾರೆ, ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ? ಯಾರೂ ಸುಮ್ಮನಿರೋದಿಲ್ಲ ಲೋಫರ್. ಹ್ಞೂ ಬಾರಕ್ಕ, ಓ ಕಂಪ್ಲೇಂಟ್ ಮಾಡೋಣ ಬಾರಕ್ಕ, ಸುಮ್ಮನೆ ಹೋಗಿ ಇವಳ ಹತ್ರ ಯಾಕೆ ವಾದ ಅಷ್ಟೇ, ನಡಿ ಸುಮ್ಮನೆ ಹೋಗೋಣ. ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲ ಎಂಥ ಕೆಲಸ ಮಾಡ್ತಾ ಇದ್ದಾಳೆ ಇವಳು, ಇಂಥ ತುಂಬ ಮೋಸ ನಡೀತಾ ಇದ್ದಾವೆ. ಹ್ಞೂ ಇದರಲ್ಲೆಲ್ಲ ನಾವು ಪ್ರತಿ ಇದು ಲೋಕಲಲ್ಲೆಲ್ಲ ನಾವು ಆರ್ಡ್ರ್ ಮಾಡ್ಕೊಂಡ್ರೆ ಈ ರೀತಿನೇ ಆಗೋದು. ಹ್ಞೂ ನಾವೇನಿದ್ರು ಆ್ಯಪಲ್ಲಿ ಆರ್ಡ್ರ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಎಲ್ಲ ಬೇರೆ ಕಡೆ ಆ, ನಾವು ಆರ್ಡ್ರ್ ಮಾಡ್ಕೋಬೇಕು. ನಮಗೆ ಇಲ್ಲಾಂದರೆ ಕಣ್ಣಿಗೆ ಬೇಕಾದ ನೋಡಿ ಆವಾಗಲೇ ಅಮೌಂಟ್ ಕೊಟ್ಟು ತೊಗೋಬೇಕು. ಇವಾಗ ಸುಮ್ಮನೆ ಲೋಕಲಲ್ಲೆಲ್ಲ ಈ ರೀತಿ ಆ, ತೋರಿಸ್ತಾರಲ್ಲ, ಆ ರೀತಿ ಎಲ್ಲ ತೊಗೊಂಡ್ರೆ ಈ ರೀತಿ ಮೋಸ ನಡೀತಾ ಐತೆ. ಹ್ಞೂ ಉಡ್ಕೊಂಡಿರೋ ಸ್ಯಾರಿನ ಎಲ್ಲ ಗಲೀಜಾಗಿರೋ ಅಂಥದ್ದು ಐರನ್ ಮಾಡಿ ಪ್ಯಾಕ್ ಮಾಡಿ ಕಳಿಸಿದಾಳಲ್ಲ, ಇವಳಿಗೆ ಎಷ್ಟು ಇರಬೇಡ. ಹಾಂ ನೋಡಿ, ಹ್ಞೂ ತುಂಬ ಹೊಟ್ಟೆ ಉರಿತಾ ಐತೆ ನನಗಂತೂ. ಹ್ಞೂ ದುಡ್ಡು ಕೊಟ್ಟಿರೋರು ನಮಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ಸಾವಿರದ ಎಂಟುನೂರು ರೂಪಾಯಿ ತೊಗೊಂಡು ಶಿಪ್ಮೆಂಟ್ ಚಾರ್ಜ್ ಅದು ಇದು ಇದು ಅಂತ ಹೇಳಿ ಸಾವಿರದ ಆರುನೂರು ರೂಪಾಯಿ ಸೀರೆ ಅಂತ ಹೇಳಿ ಸಾವಿರದ ಎಂಟುನೂರು ತೊಗೊಂಡು ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ. ತುಂಬ ಮೋಸ ಐತೆ. ಮೈಯೆಲ್ಲ ಎಚ್ಚರಿಕೆ ಇದ್ದರೆ ಮಾತ್ರ ಇವಾಗಿನ ಕಾಲದಲ್ಲಿ ತುಂಬ ಮೋಸ ನಡೀತಾ ಇದೆ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.